ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಶಂಖ ಮುದ್ರೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದು ಕೂಡ ಒಂದು ಅತ್ಯುತ್ತಮವಾದ ಮುದ್ರೆ. ಕೊನೆವರೆಗೂ ವಿಡಿಯೋವನ್ನು ನೋಡಿ. ಶಂಖ ಮುದ್ರೆಯನ್ನು ನೋಡಿ ನಾನು ತೋರಿಸ್ತಾ ಇದ್ದೀನಿ ಈ ರೀತಿ ಮಾಡೋದು. ಈ ರೀತಿ ಶಂಖ ಮುದ್ರೆಯನ್ನು ಮಾಡಿ ನಿಮ್ಮ ಎದೆಯ ಭಾಗದಲ್ಲಿ ಇಟ್ಕೊಂಡು ನೀವು ಕೂತ್ಕೊಳ್ಬೇಕು. ಧ್ಯಾನ ಮಾಡಬೇಕಾದ್ರೆ ಮತ್ತು ಪೂಜೆ ಮಾಡಬೇಕಾದ್ರೂ ಕೂಡ ಮಾಡಬಹುದು, ಅಥವಾ ಯಾವುದಾದ್ರೂ ಮಂತ್ರ ಪಠನೆ ಮಾಡಬೇಕಾದ್ರೆ, ಓಂಕಾರ ಪಠನೆ ಮಾಡಬೇಕಾದ್ರೂ ಕೂಡ ನೀವು ಇದನ್ನು ಪ್ರಾಕ್ಟೀಸ್ ಮಾಡ್ಬೋದು. ಇದರಿಂದ ಏನೆಲ್ಲ ಸಮಸ್ಯೆ ಪರಿಹಾರ ಆಗುತ್ತಪ್ಪ ಅಂದರೆ, ಥೈರಾಯ್ಡ್ ಸಮಸ್ಯೆ ಇರೋರಿಗೆ ಇದು ಅತ್ಯುತ್ತಮವಾದ ಒಂದು ಮುದ್ರೆ ಅಂತಲೇ ಹೇಳ್ಬೋದು. ಥೈರಾಯ್ಡ್ ಗ್ರಂಥಿಯ ಕಾರ್ಯವನ್ನು ಇದು ಉತ್ತಮಗೊಳಿಸುತ್ತೆ. ಹೈಪೋಥೈರಾಯ್ಡ್ ಇರಲಿ, ಹೈಪರ್ ಥೈರಾಯ್ಡ್ ಇರಲಿ, ಈ ಮುದ್ರೆಯನ್ನು ಮಾಡೋದ್ರಿಂದ ನಿಮ್ಮ ಥೈರಾಯ್ಡ್ ಸಮಸ್ಯೆ ನಿವಾರಣೆ ಆಗುತ್ತೆ. ಗಂಟಲಿನ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ. ಗಂಟಲಲ್ಲಿ ಏನಾದರೂ ಇನ್ಫೆಕ್ಷನ್ಸ್ ಆಗಿರುವಂಥದ್ದು, ಟಾನ್ಸಿಲ್ಸ್ ಸಮಸ್ಯೆ ಇರುವಂಥದ್ದು, ಅಥವಾ ಧ್ವನಿ ಪೆಟ್ಟಿಗೆಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ಮಾತಾಡಬೇಕಾದ್ರೆ ತೊದಲಿಸ್ತಿರ್ತಾರೆ, ಈ ರೀತಿಯ ಸಮಸ್ಯೆ ಇದ್ದರೆ, ಅಥವಾ ಮಾತಾಡಬೇಕಾದ್ರೆ ಗೊರ್ಗರ್ ಅಂತ ಶಬ್ದ ಬರ್ತಿರುತ್ತೆ. ಸೊ ಈ ರೀತಿ ಧ್ವನಿಯಲ್ಲಿ ಏನಾದರೂ ಸಮಸ್ಯೆಗಳಿದ್ದರೂ ಕೂಡ ಅದನ್ನು ಇದು ನಿವಾರಣೆ ಮಾಡುತ್ತೆ. ಹಾಡುಗಾರರು ಇದನ್ನು ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಲೇಬೇಕು. ಹಾಡುಗಾರರು, ಭಾಷಣಕಾರರು ಇದನ್ನು ಪ್ರತಿನಿತ್ಯ 10 ನಿಮಿಷ ಪ್ರಾಕ್ಟೀಸ್ ಮಾಡೋದ್ರಿಂದ ಕಂಠಶುದ್ಧಿ ಆಗುತ್ತೆ ಅಂತಲೇ ಹೇಳಬಹುದು. ಗಂಟಲಿನ ಎಲ್ಲ ಸಮಸ್ಯೆಗಳನ್ನು ಇದು ಕೂಡ ನಿವಾರಣೆ ಮಾಡುತ್ತೆ. ಧ್ವನಿ ಪೆಟ್ಟಿಗೆ ಆ್ಯಕ್ಟಿವ್ ಆಗುತ್ತೆ, ಧ್ವನಿಯ ಸಮಸ್ಯೆ ನಿವಾರಣೆ ಆಗುತ್ತೆ. ವಿಶುದ್ಧಿ ಚಕ್ರವನ್ನು ಇದು ಉತ್ತೇಜಿಸುತ್ತೆ. ಗಂಟಲಲ್ಲಿ ಯಾವುದೇ ರೀತಿಯ ಸೋಂಕು ಇದ್ದರೆ ನಿವಾರಣೆ ಆಗುತ್ತೆ. ದೇಹದ ಯಾವುದೇ ಭಾಗದಲ್ಲಿ ಉರಿ ಇದ್ದರೆ, ಶರೀರದ ಯಾವುದೇ ಭಾಗದಲ್ಲಿ ಉರಿ ಇದ್ದರೆ ಅದನ್ನು ಶಮನ ಮಾಡುತ್ತೆ. ನಮ್ಮ ಕಿಡ್ನಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಇನ್ನು ಟಾನ್ಸಿಲ್ಸ್ ಸಮಸ್ಯೆಯಿಂದ ತುಂಬ ಜನ ಬಳಲ್ತಿರ್ತಾರೆ, ಅದು ಕೂಡ ಇದರಿಂದ ನಿವಾರಣೆ ಆಗುತ್ತೆ. ಚರ್ಮದ ಆರೋಗ್ಯವನ್ನು, ತುರಿಕೆಯನ್ನು ಕೂಡ ನಿವಾರಣೆ ಮಾಡುತ್ತೆ. ಥೈರಾಯ್ಡ್ ಇರುವಂಥವ್ರು ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಬಹುದು, ತುಂಬ ಒಳ್ಳೆ ಪ್ರಯೋಜನ ಸಿಗುತ್ತೆ. ಹಾಡುಗಾರರು ಕೇವಲ 10 ನಿಮಿಷ ಪ್ರಾಕ್ಟೀಸ್ ಮಾಡಿಬಿಟ್ರೆ ಸಾಕು, ಕಂಠ ಶುದ್ಧಿ ಆಗಿಬಿಡತ್ತೆ. ಇದನ್ನು 45 ನಿಮಿಷ ಮಾಡಿದ್ರೆ ತುಂಬಾ ಒಳ್ಳೆಯದು. 10 ನಿಮಿಷದಿಂದ 45 ನಿಮಿಷ. ಒಂದೇ ಸಲ 45 ನಿಮಿಷ ಮಾಡೋಕ್ಕಾಗಲ್ಲ ಅಂದರೆ 15-15 ನಿಮಿಷ ಭಾಗ ಮಾಡಿಕೊಂಡು ನೀವು ಬೆಳಗ್ಗೆ, ಸಂಜೆ, ಮಧ್ಯಾಹ್ನ ಮಾಡ್ಕೊಳ್ಬೋದು. ಟ್ರೈ ಮಾಡಿ, ರಿಸಲ್ಟನ್ನು ಕಮೆಂಟ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.